ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಮೊನ್ನೆ ಒಂದು ದಿವಸ ನಮ್ಮ ಒಬ್ಬರು ಬರ್ತಕ್ಕಂಥ ಒಬ್ಬರು ಕ್ಲೈಂಟ್ ಮನೆಗೆ ನಾವು ಹೋಗಿದ್ವಿ. ಅಲ್ಲಿ ಒಂದು ವಿಚಿತ್ರವಾದ ವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಿದೆ ಅವರಿಗೆ. ಆ ಅನುಕೂಲದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನ್ನ ಕರೆದಿದ್ರು ಅವರು. ಅವರೇ ಕಾರ್ ಕಳ್ ಕಳಿಸ್ಕೊಟ್ಟು, ಗುರುಗಳೇ ಖಂಡಿತವಾಗ್ಲೂ ನೀವು ಬರಬೇಕು ಅಂತ ಹೇಳಿಬಿಟ್ಟು ನನ್ನ ಕರೆದಿದ್ರು ವಿಜಯಪುರ ಅನ್ನುವಂಥ ಜಾಗದಲ್ಲಿ. ಸೊ ಕರೆದು ನನ್ನ ಅಲ್ಲಿ ಅವ್ರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಂಗೆ ಬಹಳ ದೊಡ್ಡ ಸನ್ಮಾನ ಮಾಡಿ ನನ್ನ ಒಳಗಡೆ ಕರ್ಕೊಂಡು ಹೋಗಿ ಕೂರಿಸಿ ಒಂದು ಲೋಟ ಹಾಲು ಕೊಟ್ಟು, ಯಾಕಂದರೆ ಪ್ರತಿಯೊಂದು ಹೇಳಬೇಕು, ಒಂದು ನಾವು ಏನೊಂದು ಉಪಕಾರ ಸ್ಮರಣೆ ಅಂತಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟು. ಹಾಲು ಕೊಟ್ಟು ಸತ್ಕರಿಸಿ ಆಮೇಲೆ ಕೆಲವು ವಿಚಾರಗಳನ್ನ ನಂಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಏನು ವಿಚಾರ ಅಂತ ಹೇಳಿದ್ರೆ, ಅವರ ದೇವರ ಮನೆಯಿಂದ ಅವರಿಗೆ ಮಹಾ ಅದೃಷ್ಟ ಆಗಿರುವಂಥ ವಿಚಾರ ಹೆಂಗೆ ಅಂತಕ್ಕಂಥದ್ದು ಬಹಳ ಒಂದು ನಿಗೂಢವಾಗಿರ್ತಕ್ಕಂಥ ವಿಚಾರ. ಅವರ ದೇವರ ಮನೆಯಲ್ಲಿತ್ತು ಅದೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಒಂದು ವಸ್ತು. ಆ ವಸ್ತುವಿಂದ ಅವರ ಒಂದು ಜೀವನದಲ್ಲಿ ಮಹಾ ಒಂದು ಅನುಕೂಲಗಳು ಅವ್ರಿಗಾಗಿದೆ, ಅಭಿವೃದ್ಧಿ ಆಗಿದೆ. ಅದೇನು ವಸ್ತು ಅಂತ ನೀವು ಕೇಳಿಬಿಟ್ರೆ ಶಾಕ್ ಆಗಿಬಿಡ್ತೀರ ನೀವು, ಏನು ಗುರುಗಳೇ ಹೌದಾ ಈ ಥರ ಆಯ್ತಾ ಅಂತ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತು. ಈ ಒಂದು ವರ್ಷದ ಹಿಂದೆ ಅವರು ನಮ್ಮಲ್ಲಿ ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಚಿಕ್ಕ ಮಗನಿಗೆ ಒಂದು ಥರ ಪ್ರೇತದ ಕಾಟ, ಅವನಿಗೆ ಕೂತಿ ಜಾಗದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತಿ ಜಾಗದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಏನೇನೋ ಮಾತಾಡೋದು, ಎಲ್ಲ ತೆಗೆದು ತೆಗೆದು ಬಿಸಾಕೋದು, ಈ ಥರದ್ದೆಲ್ಲ ಸಮಸ್ಯೆ. ಈ ಥರ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇರ್ತಕ್ಕಂಥ ಅವನಿಗೆ ಸರಿ ಮಾಡೋಕ್ಕೆ ಅಂತ ಲಕ್ಷಗಟ್ಟಲೆ ರೂಪಾಯಿ ಖರ್ಚು ಮಾಡಿದ್ದು ಅಪ್ಪ ಅಮ್ಮ. ಅಪ್ಪ ಅಮ್ಮನಿಗೆ ಅಪ್ಪನಿಗೆ ನೋಡಿದ್ರೆ ಅವ್ರಿಗೊಂಥರ ಕಾಯಿಲೆಗಳು, ಅಂದರೆ ಈ ಒಂದು ಟೆನ್ಷನ್ನಿಂದ ಅವ್ರಿಗೆ ಶುಗರ್ ಸ್ಟಾರ್ಟ್ ಆಯಿತು, ಬಿ ಪಿ ಸ್ಟಾರ್ಟ್ ಸ್ಟಾರ್ಟ್ ಆಯಿತು, ತುಂಬ ಥರ ತೊಂದರೆಗಳಾಯಿತು ಆರೋಗ್ಯದಲ್ಲಿ.
ಬಹಳ ಕಷ್ಟಪಟ್ಬಿಟ್ರು ಅವರು. ಆ ಸಮಯದಲ್ಲಿ ನನ್ನಲ್ಲಿಗೆ ಬಂದರು, ನಾನು ಅವ್ರಿಗೆ ಮಾಡಿಕೊಟ್ಟೆ ಕೆಲವು ಪರಿಹಾರಗಳನ್ನ. ಆ ಪರಿಹಾರ ಆದಮೇಲೆ ಒಂದು ಮೂರು ತಿಂಗಳು ಕಳೀತು. ಮೂರು ತಿಂಗಳು ಕಳೆದಾಗ, ಗುರುಗಳೇ ಯಾಕೋ ನನಗೇನು ಸಮಾಧಾನ ಇಲ್ಲ ಗುರುಗಳೇ, ನಿಮ್ಮಲ್ಲಿ ಬಂದು ಮಾಡಿಸ್ದಾಗಿಂದ ಏನೋ ಒಂದು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ, ಆದರೆ ಪೂರ್ತಿ ನನಗೆ ಕ್ಲಿಯರ್ ಆಗ್ತಾ ಇಲ್ಲ ಅಂತ ಹೇಳಿದರು. ಆವಾಗ ಹೌದಾ, ಏನೂ ಇಲ್ಲ, ಇನ್ನೊಂದು ಸಲ ನಮ್ಮ ಆಫೀಸಿಗೆ ಬಂದುಬಿಡಿ ನೀವು ಅಂತ ಹೇಳಿದೆ. ಬಂದರು. ಬಂದಮೇಲೆ ಅವರಿಗೆ ನಾನು ಒಂದು ಐದು ಲಿಂಬೆಹಣ್ಣು, ಒಂದು ಯಂತ್ರ, ಮತ್ತು ನಮ್ಮ ಯಕ್ಷಿಣಿಗೆ ಮಂತ್ರಿಸಿರ್ತಕ್ಕಂಥ ಕುಂಕುಮವನ್ನು ಕೊಟ್ಟೆ. ಕೊಟ್ಬಿಟ್ಟು ಈ ಐದು ಲಿಂಬೆಹಣ್ಣನ್ನು ನಾಲ್ಕು ಜಾಗದಲ್ಲಿ, ನಿಮ್ಮನೆ ನಾಲ್ಕು ಜಾಗದಲ್ಲಿ ಹೊಡೀರಿ, ಒಂದು ಲಿಂಬೆಹಣ್ಣನ್ನ ನೀವು ಮೈ ಕೈ ಎಲ್ಲ ಉಜ್ಜಿ ಸ್ನಾನ ಮಾಡಿ, ಯಂತ್ರಕ್ಕೆ ಈ ರೀತಿಯಲ್ಲಿ ಪೂಜೆ ಮಾಡಿ ಅಂತ ಹೇಳಿ ಕೊಟ್ಟೆ. ಅವರು ಹಾಗೆ ಲಿಂಬೆಹಣ್ಣನ್ನೆಲ್ಲ ಮಾಡಿದ್ರು, ಯಂತ್ರವನ್ನಿಟ್ಟರು, ಪೂಜೆ ಮಾಡಿದ್ರು, ಎಲ್ಲ ಆಯಿತು. ಆ ಒಂದು ಪೂಜೆ ಆದಮೇಲೆ ಒಂದು ಮೂರು ತಿಂಗಳಾದಮೇಲೆ ಅವರಿಗೆ ಏನು ಸಮಸ್ಯೆಗಳು ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ಮತ್ತೆ ಬರಕ್ಕೆ ಹೇಳಿದೆ. ಮತ್ತೆ ಬರಕ್ಕೆ ಹೇಳಿದಾಗ ಒಂದು ನಾಲ್ಕು ಥರ ಅದ್ಭುತವಾಗಿರ್ತಕ್ಕಂಥ ಒಂದು ಗಿಡಮೂಲಿಕೆಗಳನ್ನ ನಾನು ಒಂದು ದಾರದಲ್ಲಿ ಕಟ್ಟಿಟ್ಟಿದ್ದೆ. ಇದು ಯಾರಾದರೂ ಅಂದರೆ ಅದನ್ನು ಏನು ಮಾಡ್ತೀವಿ ನಾವು ಅಂತ ಹೇಳಿದ್ರೆ, ಗಿಡಮೂಲಿಕೆ ತಂದಾಗ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ಅದನ್ನು ಫುಲ್ ಆ್ಯಕ್ಟಿವ್ ಮಾಡಿ ಇಟ್ಟಿರ್ತೀವಿ. ಅಂತಹ ನಾಲ್ಕು ಗಿಡಮೂಲಿಕೆನ ಒಂದು ದಾರದಲ್ಲಿ ಕಟ್ಟಿಟ್ಟಿದ್ದೆ. ಇದು ಯಾರಿಗಾದ್ರೂ ಈ ಥರ ಸಮಸ್ಯೆ ಜಾಸ್ತಿ ಇರೋರಿಗೆ ಪರಿಹಾರ ಆಗಲ್ಲ, ಏನು ಮಾಡೋದು ಅಂತ ಹೇಳ್ ಹೇಳ್ತಕ್ಕಂಥವ್ರಿಗೆ ಬಂದರೆ ಕೊಡೋಣ ಅಂಥೇಳಿ ಇಟ್ಟಿದ್ದೆ. ಅವಾಗ ಅವ್ರು ಬಂದರು. ಬಂದಾಗ ಆ ಒಂದು ಗಿಡಮೂಲಿಕೆಯನ್ನು ನಾನು ಕೊಟ್ಟೆ ಅವರಿಗೆ. ಕೊಟ್ಬಿಟ್ಟು ಮತ್ತೆ ಒಂದಷ್ಟು ಕುಂಕುಮವನ್ನು ಕೊಟ್ಟೆ. ಇದನ್ನೇನು ಮಾಡೋದು ಗುರುಗಳೇ ಅಂತ ಕೇಳಿದ್ರು. ಇದನ್ನು ತೊಗೊಂಡೋಗಿ ಅಲ್ಲಿ ಇಡಿ ಅಂದೆ. ಅವರು ಮನೆ ಒಳಗಡೆ ಕಾಲು ಇಡ್ತಾ ಇದ್ದಂಗೆ ಅವ್ರಿಗೇನೋ ಒಂಥರ ವೈಬ್ರೇಷನ್ ಆಗೋಯ್ತು. ಅಂದರೆ ಮನೆಯಿಂದ ಏನೋ ಒಂದು ಥರ ದುಷ್ಟಶಕ್ತಿಗಳು ಹೋದಂಗೆ ಒಂಥರ ಸಂತೋಷ, ಆನಂದ ಮನೆಯಲ್ಲಿ. ಅವತ್ತು ನಿದ್ದೆನೇ ಮಾಡ್ತಾ ಇರಲಿಲ್ಲ ಅವರು, ರಾತ್ರಿ ಎಲ್ಲ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಯಾವತ್ತು ಆ ಮನೆಗೆ ಹೋಗಿ ಅಲ್ಲಿ ಫಸ್ಟು ಸ್ಟಾರ್ಟಿಂಗ್ ಅವರು ಇದು ಮಾಡಿದ್ರು, ಅಲ್ಲಿಂದ ಅವರಿಗೆ ಒಂದು ಒಳ್ಳೆಯ ಅನುಕೂಲ ಆಗಿ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗಿ, ಅವ್ರ ಮನೆಯಲ್ಲಿರ್ತಕ್ಕಂಥ ಆ ನೆಗೆಟಿವ್ ಎನರ್ಜಿಗಳೆಲ್ಲ ಹೋಗುವಂಥ ಒಂದು ಆಭಾಸ ಅವ್ರಿಗಾಯಿತು. ಅದಾದಮೇಲೆ ಮಗನಿಗೆ ಆಗಲೇ ಫುಲ್ ಕ್ಲಿಯರ್ ಆಗಿಬಿಟ್ಟಿತ್ತು ಸಮಸ್ಯೆ. ಆ ಮನೆಯಲ್ಲಿ ಏನಾಯಿತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಅಭಿವೃದ್ಧಿ ಆಗೋದಕ್ಕೆ, ಅನುಕೂಲ ಆಗೋದಕ್ಕೆಲ್ಲ ಸ್ಟಾರ್ಟ್ ಆಯಿತು. ಹೀಗೆ ಇರಬೇಕಾದ್ರೆ ಅಭಿವೃದ್ಧಿ ಆಗ್ತಾ ಆಗ್ತಾ ಅವರಿಗೆ ಬಹಳ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಯಿತು. ಆ ಟೈಮಲ್ಲಿ ಏನಾಗಿದೆ, ಅವರಿಗೆ ತುಂಬ ಹತ್ತಿರದ ಸಂಬಂಧ, ನಾವು ಯಾರು ಅಂತ ಹೇಳೋದು ಬೇಡ, ತುಂಬ ಹತ್ತಿರದ ಸಂಬಂಧನೇ ಏನೋ ಮತ್ತೆ ಏನೋ ಮಾಡೋಕ್ಕೆ ಹೋಗಿದ್ದಾರೆ ಅಮಾವಾಸ್ಯೆ ದಿವಸ. ಮಾಡೋಕ್ಕೆ ಹೋದಾಗ ಏನಾಗಿದೆ, ಅದು ಅವ್ರಿಗೆ ವಾಪಸ್ ರಿವರ್ಸ್ ಹೊಡೆದ್ಬಿಟ್ಟಿದೆ. ಹೊಡೆದಾಗ ಅವರು ಇವ್ರನ್ನ ಕರೆದು ಹೇಳಿದ್ದಾರೆ, ಇಲ್ಲ ನಮ್ಮಿಂದಾನೇ ತಪ್ಪಾಗಿದ್ದು ಹೀಗೆ ಅಂತ ತಪ್ಪು ಒಪ್ಕೊಂಡಿದ್ದಾರೆ.
ಸೊ ಅದಾದ ಮೇಲೆ ನನಗೆ ಒಂದು ಸ್ವಲ್ಪ ದಿನಕ್ಕೇ ಅವರಿಂದ ಕರೆ ಬಂತು, ಬನ್ನಿ ಗುರುಗಳೇ ಇದೆಲ್ಲ ಹೇಳಬೇಕು ಅಂತೇಳಿ ಅವರೆಲ್ಲ ಹೇಳಿ ನನಗೆ ಮತ್ತು ಆ ಒಂದು ಯಂತ್ರಕ್ಕೆ ನಾನೇ ಹೋಗಿ ಕೂತ್ಕೊಂಡು ಅವ್ರ ಮನೇಲಿ ಕೂತ್ಕೊಂಡು ಪೂಜೆ ಎಲ್ಲ ಮಾಡಿಕೊಟ್ಟೆ. ಇವತ್ತಿನ ದಿವಸ ಬಹಳ ಅವರು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನು ಹೊಂದಿಕೊಂಡು ಆನಂದವಾಗಿ ಚೆನ್ನಾಗಿದ್ದಾರೆ. ದೇವರ ಮನೇಲಿರ್ತಕ್ಕಂಥ ಆ ಒಂದು ಮೂಲಿಕೆ, ಆ ಕುಂಕುಮ ಅಷ್ಟು ಕೆಲಸ ಮಾಡಿದೆ ನೋಡಿ. ಎಷ್ಟೆಷ್ಟೋ ಖರ್ಚು ಮಾಡಿದ್ದಾರೆ, ಎಲ್ಲೆಲ್ಲೋ ಜಾಗದಲ್ಲಿ ಹೋಗಿ ತಡೆ ಹೊಡೆಸ್ತೀನಿ, ಆ ದೇವ್ರು ಬರುತ್ತೆ ಮೈ ಮೇಲೆ, ದೇವ್ರು ಬರೆಯುತ್ತೆ, ಏನೇನೋ ಕತೆಗಳು. ಕೊನೆಗೆ ಎಲ್ಲೂ ಪರಿಹಾರ ಆಗದೆ ಇದ್ದಾಗ ಆ ಒಂದು ಗಿಡಮೂಲಿಕೆ ಆ ಕುಂಕುಮದಿಂದ ಆಗಿದೆ. ಅದಕ್ಕೆ ಹೇಳೋದು, ನಾವು ವಿಶೇಷವಾಗಿರ್ತಕ್ಕಂಥ ಶ್ರದ್ಧೆ ಭಕ್ತಿ ಇಟ್ಕೊಂಡು ಗುರುಗಳೇ ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿದಾಗ ಏನಾಗುತ್ತೆ, ನಾವು ಎಷ್ಟೇ ನಾವು ಅಷ್ಟೇ, ನಮ್ಮ ಗುರುಗಳು ಎಷ್ಟೇ ನಮಗೆ ಏನು ಅವಮಾನ ಮಾಡಿದ್ರು, ಎಷ್ಟೇ ನಮಗೆ ಹೊಡೆದ್ರು, ಬೈದರು, ಏನೇ ಮಾಡಿದ್ರು, ಅವ್ರನ್ನ ಕಾಲಿಟ್ಕೊಂಡು ಗುರುಗಳೇ ನೀವೇ ನಮ್ಮನ್ನು ಕಾಪಾಡಬೇಕು ಅಂದ ಒಂದು ಮಾತಿಗೆ ನಾವು ಈ ಒಂದು ಮಟ್ಟದಲ್ಲಿ ಎಲ್ಲರಿಗೂ ಸಹಾಯ ಮಾಡೋ ಮಟ್ಟದಲ್ಲಿ ಒಂದು ಒಳ್ಳೆಯ ವಿದ್ಯೆಯನ್ನು ಕಲ್ತ್ಕೊಂಡು ಒಂದು ಅನುಕೂಲವನ್ನು ಪಡ್ಕೊಂಡಿದ್ವಿ. ಸೊ ಹಾಗಾಗಿ ನೀವು ಕೂಡ ಗುರುವಿನಲ್ಲಿ ಭಕ್ತಿ ಇಟ್ಕೊಳ್ಳಿ. ನಿಮ್ಮ ದೇವ್ರ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂದರೆ ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ದೇವ್ರ ಮನೆಯಲ್ಲಿ ಮಂತ್ರ ತಂತ್ರಗಳಿಂದ ಕಟ್ಟಾಕಿರ್ತಾರೆ, ದುಷ್ಟಶಕ್ತಿಗಳನ್ನ ಬಿಟ್ಟಿರ್ತಾರೆ, ಬಹಳಷ್ಟು ಕೆಲಸಗಳನ್ನ ಮಾಡಿರ್ತಾರೆ ದೇವ್ರ ಮನೆಯಲ್ಲಿ. ಯಾಕಂದರೆ ದೇವ್ರ ಮನೆಯಿಂದಾನೇ ನಿಮ್ಮ ಒಳ್ಳೆಯದು ಮತ್ತು ಕೆಟ್ಟದಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ದೇವ್ರ ಮನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಹಾಗಾಗಿ ಈ ಒಂದು ವಿಚಾರ ಬಹಳ ಮುಖ್ಯವಾಗಿತ್ತು. ನೀವು ಕೂಡ ಇದನ್ನು ಅಬ್ಸರ್ವ್ ಮಾಡಿಕೊಂಡು ನಿಮ್ಮ ಮನೇಲಿ ಏನಾದರೂ ಸಮಸ್ಯೆ ಇದ್ದರೆ ಬಂದು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಹೆಚ್ಚಿನ ವಿವರ ಏನಾದ್ರು ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು, ಕರೆ ಮಾಡಿ. ನಮಸ್ಕಾರ.